ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಹಾಗೂ ನಮ್ಮ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗೆಳೆಯರೇ, ಈ ವಿಡಿಯೋದಾಗ ಎರಡು ಟ್ರ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ದವ, ಅವತ್ರ ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಪೇಪರ್ಸ ಕ್ಲಿಯರ್ ಅದಾವಿಲ್ಲೋ, ಟ್ರ್ಯಾಕ್ಟರ್ ಕಂಡೀಷನ್ ಅದಾವಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UK HB tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಗೆಳೆಯರಿಂಥ ಒಳ್ಳೆಯ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು ಫಸ್ಟ್ ಟ್ರ್ಯಾಕ್ಟರ್ ಯಾವುದಪ್ಪ ಅಂದ್ರೆ ಸೋನಾಲಿಕಾ DI 32 RX. ಇದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ, ಇದು ಕೂಡ ಮಾರಾಟಕ್ಕಿದೆ. ಬೇರೆ ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ. ನೀವು ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಗೆಳೆಯರ, ಥರದ ಮಾಡಲ 2022 ಐತಿ ಮತ್ತು 32 HP ನೀವು ಇದು ಸಾರಿ ಸೋನಾಲಿಕಾ ಟ್ರ್ಯಾಕ್ಟರ್ ಬರ್ತೈತಿ. ಗೆಳೆಯರ, K 15 passing ಐತಿ. ಮೀಡಿಯಮ್ದಾಗ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಕಟ್ಸಿಲ್ಲ, ನೀವು ತೊಗೊಂಡು ನೀವು ಕಟ್ಸ್ಕೊಬೋದು. ಗಾಡಿ ಮಾತ್ರ ಟೋಟಲಾಗಿ ಗುಡ್ ಕಂಡೀಷನ್ ಅದಾವ ಎರಡು. ಅದೇ ರೀತಿ ನಿಮ್ಮ ಭೀ ಸೆಕೆಂಡ್ ಹ್ಯಾಂಡ್ ಅಥವಾ ಹಳೆವ ಟ್ರ್ಯಾಕ್ಟ್ರ, ಟೇಲರ, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟು ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀನಿ. ಇಂಥ ಒಳ್ಳೆಯ ಅವಕಾಶ ಗೆಳೆಯರೇ, ಮಿಸ್ ಮಾಡ್ಕೋಬೇಡ್ರಿ. ಸೋನಾಲಿಕಾ ಟ್ರ್ಯಾಕ್ಟರ್ ತೊಗೊಳೋದ್ರ ಏನೈತ್ರ ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, 32 HP tractor ಬರ್ತೈತಿ. K 15 passing ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸ್ ಎಲ್ಲ ಚಾಲ್ತಿ ಮ್ಯಾಗ ಅದಾವ. 2022 ಮಾಡಲ್ ಐತಿ ಗೆಳೆಯರೇ. 3,25,000 ರೂಪಾಯಿ ರೇಟ್ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಸೋನಾಲಿಕಾ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಈ ಸೋನಾಲಿಕಾ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮತ್ತೊಂದು ಟ್ರ್ಯಾಕ್ಟರ್ ಐತಿ ಆ ಥರದ ಗೆಳೆಯರಿ. ಮತ್ತೊಂದು ಟ್ರ್ಯಾಕ್ಟರ್ ಯಾವಪ್ಪ ಅಂದ್ರೆ ಮ್ಯಾಸಿ 241 DI. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟು ಮಾರಾಟಕ್ಕಿದೆ. ಇದ್ರ ಮಾಡಲ್ ಗೆಳೆಯರು 2012 ಐತಿ. ಇದು ಕೂಡ ಗುಡ್ ಕಂಡೀಷನ್ ಐತಿ. ಇದ್ರದ್ದು ಪೇಪರ್ಸ್ ಎಲ್ಲ ರನ್ನಿಂಗ್ ಮ್ಯಾಗ ಅದಾವ ಗೆಳೆಯರು. ಇದಕ್ಕೂ ಮೀಡಿಯಮ್ದಾಗ ಕಂಪ್ನಿ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಇಲ್ಲ. ನೀವು ಟ್ರ್ಯಾಕ್ಟರ್ ತೊಗೊಂಡಾಗ ಕಟ್ಟಿಸ್ಕೋಬೋದು. ಟ್ರ್ಯಾಕ್ಟರ್ ಮತ್ತು ಟೋಟಲಾಗಿ ಗುಡ್ ಕಂಡೀಷನ್ ಐತಿ. ಪೇಪರ್ ಎಲ್ಲ ಚಾಲ್ತಿ ಮ್ಯಾಗ ಅದಾವ. 2012 ಮಾಡಲ್ ಐತಿ ಗೆಳೆಯರು. ಇದಕ್ಕೆ ಮ್ಯಾಸಿ ಪರ್ಗ್ಯೂಷನ್ಗೆ ಆಯಿಲ್ ಬ್ರೇಕ್ ಬರ್ತೈತಿ.
ಸ್ವಸ್ತದಾಗ ಮಸ್ತ್ ಯಾರು ಸೆಕೆಂಡ್ ಹ್ಯಾಂಡ್ ಮ್ಯಾಸಿ ಫರ್ಗ್ಯೂಸನ್ ಟ್ಯಾಕ್ಟರ್ ತೊಗೊಳೋದ್ರೆ ಈ ಟ್ಯಾಕ್ಟರ್ ತೊಗೋಬೋದು. ಕಡಿಮೆ ರೇಟ್ನ್ಯಾಗ ಐತಿ. ಎಷ್ಟಪ್ಪ ಅಂದ್ರೆ ಅಮೌಂಟ ಬರೀ ಗೆಳೆಯರೆ 2 ಲಕ್ಷ ರೂಪಾಯಿ ಹೇಳ್ಯಾರ. ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ ಗೆಳೆಯರಿ. ಎರಡು ಟ್ಯಾಕ್ಟ್ರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀನಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟರ್ ತೊಗೊಳೋದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ನಮ್ಮ ವಿಡಿಯೋ ನೀವು ಯಾರೇ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಗೆಳೆಯರಿ, ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಇದು ಮ್ಯಾಸಿ ಫರ್ಗ್ಯೂಸನ್ 2012 ಮಾಡಲ್ ಐತಿ. ಇದ್ರದ್ದೇನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರು, ಇದು ಕೂಡ ಕರ್ನಾಟಕ ಪಾಸಿಂಗ್ ಐತಿ. ಬರೀ 2 ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆತಂದ್ರೆ ಖರೀದಿ ಮಾಡ್ಕೋಬೋದು. ಮತ್ತು ಈ ಎರಡು ಟ್ಯಾಕ್ಟ್ರ ಮಾಡಲ್ ಬೇರೆ ಬೇರೆ ಅದಾವ, ಬೇರೆ ಬೇರೆ ರೇಟ. ಏಜೆಂಟ್ರು ಒಬ್ರು ಅದಾರ, ಒಬ್ಬರ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಂತವ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಈ ವಿಡಿಯೋ ಇಲ್ಲಿಗೆ.